ಬರ್ತೀಯಾ?
ಎಲ್ಲಿಗೆ?
ಸಿಟಿ ಮಾರ್ಕೆಟ್ಗೆ.
ಈ ಮೂಟೆ ನೋಡಿದ್ರೆ ಗೊತ್ತಾಗತ್ತೆ ನೀವು ಅಲ್ಲಿಗೆ ಹೋಗೋರಂತ. ಬರಲ್ಲ. ಏನ್ ಮಾಡ್ತಿದ್ರಿ ಯಾಕ್ರಿ?
ನಾವ್ ಹೇಳೋ ಜಾಗಕ್ಕೆ ನೀನ್ ಬರಕಿಲ್ಲ ಅಂದ್ಮೇಲೆ ನೀನ್ ಆಟೋ ಇದ್ರೆಷ್ಟು ಹೋದ್ರೆಷ್ಟು.
ನಿಮ್ ನಮ್ಮಯ್ಯ ಕಣೆ, ಇಳಿಸಪ್ಪ ಇಳಿಸಿ.
ಹಂಗ್ ಬಾ ದಾರಿಗೆ.
ನಾನ್ ಬರ್ತೀನಿ, ನೀವು ಹೇಳಿದ ಜಾಗಕ್ಕೆ ಬರ್ತೀನಿ.
ಅತ್ತಿ ಒಡೆಯ
ಕೂತ್ಕೊಳ್ರಪ್ಪ.
ಆ ಇದ್ಯಾವಲ್ಲ ಇದು?
ಅಯ್ಯಪ್ಪ, ಬೆಳಗ್ಗೆ ಬೆಳಗ್ಗೆ ಯಾರ ಮುಖ ನೋಡಿದ್ನೋ ನಾನು. ಸ್ವಾಮಿ, ಅಲ್ಲಿಂದ ನಾನು ಒಬ್ನೇ ಬರ್ಬೇಕಲ್ಲ.
ಹಾ ಲೇ, ಅದಕ್ಕೆ ಯಾಕ ಭಯ ಪಡ್ಕೋತ್ಯಾ? ಒಂದ್ ನಾಲ್ಕು ಕಾಳ ತುಂಬಾ ಕಳಿಸ್ತೀನಿ, ಕರ್ಕೊಂಬರುವಂತೆ. ನೀ ಎನ್ನಾಳ ಗಂಡಾಳ ಕೇಳು.
ಆಳ್ ಬೇಡ ಸ್ವಾಮಿ, ಮೀಟರ್ ಮೇಲೆ ವರ್ಷ ಹಾಕೊಡಿ ಅಂದೆ ಅಷ್ಟೇ.
ಅಟ್ಟೆಯ ಮೇಲ್ ಕೊಡ್ತೀನಿ ನಡಿಯಣ್ಣ.
ಅಯ್ಯಪ್ಪ, ಅಯ್ಯೋ ಬರೀ ಹೊಡಿತಾರಲ್ಲಪ್ಪ ಇವರು.
ನಡಿಲ ಬಿರ್ಬಿರ್ನೆ,
ಡ್ರೈವರ್ ಅಣ್ಣ, ಆ ಮೂಟೆಯ ಒಸಿ ಗಾಡಿ ಒಳಗಡೆ ಮಡಗ್ಬಾರ್ದಾ?
ಹಾ, ನಾನು ಕೂಲಿ ಅಲ್ಲ ಡ್ರೈವರು. ನಿಮ್ಮ ಊಟ ನೀವೇ ತರಕ್ ಆಗಲ್ವಾ? ಅಪ್ಪ,
ಮೇಲ್ ಕೊಡ್ತೀನಿ ಅಂತ ಹೇಳಿಲ್ವಾ? ಬೇಗ ತೆಗಿಯೋಣ, ಬೇಗ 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 ತೆಗಿಯೋಣ.
ಹೋಗ್ಲ. ಕೈ ಯಾಕೆ ಹೋಗ್ಲ?
ಅದೇನು ಮೇಲೆ ಕೊಡ್ತಿರೋ ಕೆಳಗೆ ಕೊಡ್ತಿರೋ? ಬೆಳಗ್ಗೆ ಬೆಳಗ್ಗೆ ಎಂತ ಗಿರಾಕಿ ಸಿಕ್ಕಿದಾರೆ ನಂಗೆ. ಹ್ಮ್, ಇದ್ರಲ್ಲಿ ಏನಿದೆ ಸ್ವಾಮಿ?
ಅದ್ರಲ್ಲಿ ಎಲ್ಲ ಐತೆ, ಏಳ್ ಮಾರಿದ್ದೈತೆ. ತಾತ
ಓ, ಏಳ್ಮಾರವ್ರು ನೀವು. ಬಾ ಹೆಣಬಾರ ತಗೊಳ್ಳಿ ಸ್ವಾಮಿ.
ತಾತ ತಾತ,
ಆ ರೈಟ್ ರೈಟ್,
ಸ್ವಾಮಿ, ಇದು ಆಟೋ, ನಿಮ್ ಸಿವಿಲ್ ಬಸ್ ಅಲ್ಲ. ರೈಟ್ ರೈಟ್ ಅನ್ನಕ್ಕೆ.
ಬೇಗ ನಡಿಯೋಣ.
ನಡಿಲ ನಡಿಲ ನಡೆಯ ನಡಿಲ.
ರೀ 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 ಸ್ವಾಮಿ, ಹಳ್ಳಿ ಜನ ಅಂತ ತಾತ್ಸಾರ ಮಾಡ್ಬಿಡಿ. ಈ ಗಾಡಿ ಮಾರೋಗ್ತಾನೆ ಇಟ್ಟಿರೋದು.
ಹೌದು,
ನಮ್ಮ ಒಡೆಯವ್ರು ಕೇಳ್ತಾ ಇದಾರೆ ರೇಟ್ ಎಷ್ಟು ಅಂತ ಹೇಳತ್ತಾನೆ.
ರೇಟ್ ಎಲ್ಲ ಹೇಳಕ್ಕಾಗಲ್ಲ.
ಲೈ, ಇವನ್ ನೋಡಿದ್ರೆ ನಮ್ಮ ಮಂಡ್ಯದ ಕಡೆಯವನ್ ಇದ್ದಂಗ ಅವನೇ ಕಂಡ್ಲ. ಇವನ್ ಕೈಲಿ ಹೆಂಗ್ ಬಾಯ್ ಬಡಿಸ್ಬೇಕು ಅಂತ ನನ್ಗೆ ಗೊತ್ತು. ತೆಗೆಕಯ್ಯ. ಏಳ
ಅಯ್ಯೋ ಕೈ ಬಿಡಯ್ಯ, ಯೋ ಕೈ ಬಿಡಯ್ಯ, ಕೈ ಬಿಡಪ್ಪ.
ಏಳ ರೇಟ್ ಎಷ್ಟು ಅಂತ? ಆ
ಇದೇನ್ ದನದ ವ್ಯಾಪಾರ ಅಂತ ತಿಳ್ಕೊಂಡಿದ್ಯಾ? ಕಾರು ಕಾರು ವ್ಯಾಪಾರ
ಮತ್ ಏಳ ರೇಟ ಅಂದ್ರೆ
ಹೇಳಕ್ಕಾಗಲ್ಲ.
ಆ ಹೇಳಕ್ಕಾಗಿಲ್ವಾ?
ಆಗಕ್ಕಿಲ್ಲ ಒಡೆಯ, ನಿಮ್ ಕೈ ಬಿಡಿ ತಗೊಳ್ಳಿ.
ತಡಿಯ. ಹಾ,
ಬೇಡ ಯಜಮಾನ್ರೆ, ಯಜಮಾನ್ರೆ ಒಂದ್ ನಿಮಿಷ ಸರ್, ರೇಟ್ ಹೇಳಿ, ಇಲ್ಲಾಂದ್ರೆ ಈ ಕಾರ್ನ ಮಗ್ಚಾಕ್ಬಿಡ್ತಾರೆ ಇಬ್ರು.
ಯೋ ಯೋ ಯೋ
ಹೇಳಿ ಸರ್, ರೇಟ್ ಹೇಳಿ.
ಎಂಟು ಲಕ್ಷ.
ಎಂಟು ಲಕ್ಷವಾ?
ಅಟ್ಟೆಯ
ಇದು ಬಾಳೆಹಣ್ಣು ವ್ಯಾಪಾರ ಅಲ್ಲ, ಬೆಲೋನ ಕಾರ್ ವ್ಯಾಪಾರ. ಕಾರ್ ತಗೊಳ್ಳೋ ಮುಗ್ಗಳು ನೋಡು.
ಲೇ ಬರ್ಲಾ ಇಲ್ಲಿ. ಲೇ ಚಿಕ್ಕಯ್ಯ, ನಾವ್ ಯಾರು ಅಂತ ಇದನ್ನ ಹೇಳ್ಕೊಡ್ಲಾ?
ಡ್ರೈವರ್ ಅಣ್ಣ, ಆ ಗಾಡಿರೋ ಮೂಟೆ ತಾತ ಮೇಲ್ ಒಸಿ ಕೊಡ್ತೀನಿ ಅಂತ ಹೇಳಿಲ್ವಾ?
ನಾನಾ
ತಾತ
ಮೇಲೆ ಕೊಡ್ತಿರೋ ಕೆಳಗೆ ಕೊಡ್ತಿರೋ? ಕೂಲಿ ಕೆಲಸ ಮಾಡಿಸ್ತಾ ಇದಾರಲ್ಲಪ್ಪ ಇವರು. ಅಯ್ಯ, ಇದೊಂದು
ಅಣ್ಣ, ಓ ಬೇಗ ಬಾರೋ, ಬಾ
ಮೂಟೆ ಬತ್ತದಿರೋ ಮಂಡಿದವನಂದ್ರೆ ಇಷ್ಟ ಕಡಿರಲ್ಲ.
ಬಿಚ್ಚು
ನಾನಾ? ಅಯ್ಯೋ, ಕೊಡ್ತಾ ಇದಾರಲ್ರಿ.
ಕೊಡ್ತೀನಿ ಅಂತ ಹೇಳಿಲ್ವಾ? ಬಿಚ್ಚ.
ಅಯ್ಯೋ
ಇರ್ಲಿ, ಅವನು ಸ್ವಲ್ಪ ಐತೆ, ಚಿಕ್ಕವನು ಇರ್ಲ.
ಸುರಿ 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 ಸುರಿಯೋ.
ಅಯ್ಯೋ ಅಯ್ಯೋ.
ಬಾಯಿ ಮುಚ್ಚುತ್ತಮ್ಮ. ನೋಡು, ಅದ್ರಾಗೆ ಹತ್ತೈತೆ, ಎಂಟ ನೀನ್ ಇಟ್ಕೊಂಡು ಎರಡ ಗಂಟು ಕಟ್ಟು.
ಆಯ್ತಾಯ್ತು ಆಯ್ತು.
ಅಲ್ಲ ಗೌಡ್ರೆ, ಈ ಮೂಟೆಲಿ ಏನಿದೆ ಅಂತ ಅಲ್ಲಿ ಕೇಳಿದಾಗ ಎಳ್ಳು ಅಂದ್ರಿ.
ಮೂಟೆ ಒಳಗೆ ಏಳು ಮಾರಿ ದುಡ್ಡು ಐತೆ ಅಂತ ಬಿಡಿಸಿ ಹೇಳೋದಕ್ಕೆ ನಿನಗೆ ರೂಲ್ಸ್ ಐತೆ. ಏ ಮುಜಾವಿ ಸುಮ್ಕಿರು.
ಹಾಗಾದ್ರೆ ನೆಲ್ಮರಿ ದುಡ್ಡು?
ಏಯ್, ಅದಾಗ್ಲೇ ಲಾರಿಯಲ್ಲಿ ಹೊಂಟೋಯ್ತು.
ಜಿ ಪಿಕ್ಚರ್ ಹಿಟ್ ದಿನದ ಫೀಲಿಂಗ್.